ನಮಸ್ತೆ ಸ್ನೇಹಿತರೆ, ನಾನು ಈ ಡಮ್ಮಿನಲ್ಲಿ ಆಫ್ ಕಟ್ ಕ್ರೀಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಮೊದಲು ಪಿಂಕ್ ಕಲರ್ I ಶೇಡನ್ನು ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನಾವು ಡಮ್ಮಿ ಮೇಲೆ I ಶೇಡೋನ ಬ್ಲೆಂಡ್ ಮಾಡೋದಕ್ಕೂ ರಿಯಲ್ ಪರ್ಸನ್ ಮೇಲೆ I ಶೇಡೋನ ಬ್ಲೆಂಡ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ನಿಮಗೆ ಇಲ್ಲಿ ಒಂದು ಮೆಥಡ್ ತೋರಿಸ್ಬೇಕು, ಇದು ಕಟ್ ಕ್ರೀಸ್ ಹೇಗೆ ಮಾಡೋದು ಅಂತ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಪಕ್ಕದ ಐಸ್ಗೂ ಕೂಡ ಪಿಂಕ್ ಕಲರ್ I ಶೇಡನ್ನು ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಪಿಂಕ್ ಕಲರ್ I ಶೇಡೋನ ಬ್ಲೆಂಡ್ ಮಾಡಿ ಆದಮೇಲೆ ನಾನು ಪರ್ಪಲ್ ಕಲರ್ I ಶೇಡೋನ ತೊಗೊಂಡು ನಾನು ಕಟ್ ಕ್ರೀಸ್ಗೆ ಕಾರ್ನರಲ್ಲಿ ಎಫೆಕ್ಟ್ ಕೊಡ್ತಾ ಇದ್ದೀನಿ. ಕಟ್ ಕ್ರೀಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಕಾರ್ನರಲ್ಲಿ ಪರ್ಪಲ್ I ಶೇಡೋನ ಎಫೆಕ್ಟ್ ಕೊಡ್ತಾ ಇದ್ದೀನಿ ಇವಾಗ. ಆಮೇಲೆ ನಾನು ಇದಕ್ಕೆ ಪರ್ಪಲ್ ಕಲರ್ I ಶೇಡನ್ನು ತೊಗೊಂಡು ಕಾರ್ನರ್ಗೆ ನಾನು ಅದನ್ನು ಬ್ಲೆಂಡ್ ಮಾಡ್ತಾ ಇದ್ದೀನಿ. ಕಟ್ ಕ್ರೀಸ್ ಎಫೆಕ್ಟ್ ಕೊಡೋಕ್ಕೋಸ್ಕರ ಕಾರ್ನರಲ್ಲಿ ಮಾತ್ರ ನಾನು ಪರ್ಪಲ್ ಕಲರ್ I ಶೇಡೋಯಿಂದ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಡರ್ಮಾ ಪ್ಯಾಲೆಟಿಂದ ಕಲರ್ನ ತೊಗೊಂಡು ನಾನು ಆಫ್ ಕಟ್ ಕ್ರೀಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಐಸ್ ಮೇಲೆ. ಆಮೇಲೆ ನಾನು ಇದಕ್ಕೆ ಗ್ರೀನ್ ಮತ್ತು ಪರ್ಪಲ್ ಡಬಲ್ ಶೇಡ್ ಇರೋ ಐ ಶೇಡೋನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಗ್ರೀನ್ ಮತ್ತು ಪರ್ಪಲ್ ಡಬಲ್ ಶೇಡಲ್ಲಿದೆ ಈ I shadow. But ಇಲ್ಲಿ ಇದು ಒಂಥರ ಕಾಪರ್ ಕಲರ್ ಕಾಣಿಸ್ತಾ ಇದೆ. ಬಟ್ ಇದು ಗ್ರೀನ್ ಮತ್ತು ಪರ್ಪಲ್ ಡಬಲ್ ಶೇಡ್ ಇದೆ I shadow. ಅದನ್ನು ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಆಮೇಲೆ ಕಾರ್ನರಲ್ಲಿ ನಾನು ಏನು ಪರ್ಪಲ್ I ಶೇಡೋನ ಹಾಕಿದ್ದೆ ಅದನ್ನು ಇದ್ರ ಜೊತೆಗೆ ಬ್ಲೆಂಡ್ ಮಾಡ್ತಾ ಇದ್ದೀನಿ. ನಾನು ಗ್ರೀನ್ ಮತ್ತು ಪರ್ಪಲ್ ಡಬಲ್ ಶೇಡ್ ಇರೋ ಐ ಶೇಡನ್ನು ನಾನು ಜಸ್ಟ್ ಅಪ್ಲೈ ಮಾಡಿದ್ದೀನಿ, ನಾನು ಅದನ್ನು ಬ್ಲೆಂಡ್ ಮಾಡಿಲ್ಲ. ಅದು ನೋಡಿ ಫೈನಲ್ ಲುಕ್ ಹೀಗಿದೆ. ನಾನು ಅದು ಎಫೆಕ್ಟ್ ಕೊಟ್ಟು ಆದಮೇಲೆ ನಾನು ಲೈನರು ಮತ್ತು ಲ್ಯಾಶಸ್ಸು ಹಾಕಿದ್ದೀನಿ. ಕಾಜಲು, ಲೈನರ್, ಲ್ಯಾಶಸ್ನ ನಾನು ಅಪ್ಲೈ ಮಾಡಿದ್ದೀನಿ. ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಲೈನರ್ ಹೇಗೆ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. Thanks for watching. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.